ಏ ಯಾರ್ ಚಪ್ಪಾಳೆ ಹೊಡಂಗಿಲ್ಲ ನೋಡು, ನಿಮ್ ನಿಮ್ ಲವರ್ ಮೇಲೆ ಆಣಿ.
ಅಣ್ಣ ಯಾರು ಹೊಡಿಬೇಡ್ರಿ, ಸತ್ರ ಸಾಯ್ಲ ಅವ್ರು.
ಏ ಏನ್ ಕೋಡಿಗಳಿದ್ರಿ ನೀವು, ಸತ್ರ ಸಾಯ್ಲಿ ಅಂತೀರಿ ನೀವು.
ಅವಿ ನಿಜವಾಗಿ ಜೀವನದಾಗ ಹಾಳಾಗಿದ್ದ ಅಲ್ಲೇ ನಾವು.
ಏನದು ಹಾಳಾಗಿದ್ದು?
ಚಂದಾಗ ದುಡಿದು ಸಾಲಿ ಕಲ್ತಿದ್ರೆ ನಾವು ಇವತ್ತು ಕಿಂಗ್ ಮೇಕರ್ ಹಾಕಿದ್ವಿ.
ಅಯ್ಯ, ನಮ್ಮಿಂದ ಉದ್ಧಾರ ಆಗಿ ಕೇಳ್ದ ಕೇಳ್ದ ರೊಕ್ಕ ಕೊಡ್ತೀವಿ.
ನಿಮ್ಮಿಂದ ಹರಿದು ಉದ್ಧಾರ ಆಗಿವ ಅಲ್ಲಿ ತನ.
ನಿಮ್ಮ ಸಾಧನಕ್ಕೆ ನಾವೇ ಸ್ಫೂರ್ತಿಯಾಗಿ ನಿಂದಿರ್ತೀವಿ ಗೊತ್ತಾ?
ಬೇಕಾದಾಗ ಮಾವ,
ಹೆಂಗ ಮಾತಾಡ್ತೀರಿ ನೀವು?
ಏಯ್ ಬೇಕಾದಾಗ ಮಾವ. ಇಲ್ಲೇ ಎಷ್ಟು ಮಂದಿ ಇದ್ರು ಅಣ್ಣ, ಸುಳ ಅಲ್ಲಿಂದ ಕರೆಸಿದ್ರಲ್ಲ.
ಬೇಕಾದಾಗ ಇನ್ನೊಬ್ಬಕ್ಕಿ, ಬ್ಯಾಡಾದಾಗ ಮತ್ತೊಬ್ಬಕ್ಕಿ ಅನ್ನೋರ್ ನೀವು.
ಹಂಗ ಮತ್ತ ನೀ ಚಂದ ಇದ್ರ ನಾ ಯಾಕೆ ಇನ್ನೊಬೇಕಾದ್ರು ಅಂತಿದ್ದೆ.
ಅದಕ್ಕೆ ಹುಡುಗರು ಹಾಟ್ರಿ ಚೈನಾ ಬಜಾರ್.
ಹೌದು, ನಮ್ದು ಚೈನಾ ಬಜಾರ, ನಿಮ್ದು ಬಿಗ್ ಬಜಾರ.
ಏ ಇಲ್ಲ, ನಮ್ದು ಒಂದೇ ಹಾರ್ಟ್ ಒಂದೇ ಮನಸ್ಸಿರುತ್ತ.
ಯಾವ ಹೇಳ್ದೆ?
ನಾವ್ ಹೇಳ್ತೀವಿ ಹೌದಿಲ್ಲ, ನಮ್ದು ಒಂದೇ ಮನಸ್ಸು ನಮ್ದು.
ನಮ್ಮ ಹುಡುಗರು ಹೇಳ್ತಾರ ನನಗೆ ಫೋನ್ ಹಚ್ಚಿದಾಗ ಒಮ್ಮೆ, ಅಣ್ಣ ಹೆಣ್ಮಕ್ಳ ಮನಸ್ಸು ಊರ ಅಗಸಿ ಬಾಗ್ಲಿದ್ದಂಗಂತ,
ಏನದು? ಹಾ,
ಎಲ್ಲರೂ ಒಳಗೆ ಅಡ್ಡಾಡ್ತಾರ ಅದ್ರಾಗ.
ನಮ್ಮತ್ತ ನಿಮ್ದು?
ಗಣಮಕ್ಕಳ ಮನಸ್ಸು, ಗಣಮಕ್ಕಳ ಮನಸ್ಸು ಸುಡುಗಾಡಿದ್ದಂಗಂತ.
ಹಾ ಹಾ ಹಾ.
ಹೋಗುವಾಗ ಒಬ್ರ ಒಕ್ಕರ ಯಾರನ್ನೂ ಕರ್ಕೊಂಡು ಹೋಗೋದಿಲ್ಲ ಅವ್ರು.
ಅಯ್ಯ, ನೀವು ಶ್ರೀಕೃಷ್ಣ ಪರಮಾತ್ಮ ಯಾವ ಬಾಯಿಲೆ ಅಂತ ಹೇಳ್ತೀರಿ ನೀವು?
ಅದ ಶ್ರೀಕೃಷ್ಣ ಪರಮಾತ್ಮಗ 16,000 ಜನ ಅದಾರ, ವಿಚಾರ ಮಾಡ.
ಅದೇ ನಮ್ಮ ಹೆಣ್ಮಕ್ಳು ನಿಮ್ ಸಂಬಂಧ ಸೂಸೈಡ್ ಮಾಡ್ಕೋತೀವಿ, ನೇಣು ಹಾಕೋತೀವಿ ಗೊತ್ತಾ?
ಏ ಅಣ್ಣ ಒಂದ್ ಹಾಕ ಕೊಡ್ರಿ, ಇಲ್ಲಿ ಹಾಕೋಲಿಕ್ಕೆ ನೋಡ್ತೀನಿ.
ಏ ಹಂಗೆ ಹಂಗ.
ಅಣ್ಣ ನೀ ವಿಡಿಯೋ, ಏಯ್ ಏಯ್ ಏ ಅಣ್ಣ ನೀನ, ಏಯ್ ಅವ ಕುಂತಿರೋ ಆಕಾರ ನೋಡ್ರಿ. ಏಯ್
ಅಯ್ಯ
ಏ ಲಕ್ಷ್ಮಿ ಬರಬ್ಬರಿ ಕೂತ ನಮ್ಮ ಅಣ್ಣ, ಒಂದ್ ಚರಿಗೆ ತೊಗೊಂಡೋಗಿ ಮುಂದಿಡು.
ಅಯ್ಯ ಹಾಯ್, ಇಲ್ಲಿ ಇಲ್ಲಿ ಜೋ ಹಾಕು ಜೋ.
ಏಯ್ ಏಯ್ ನೀ ಹಾಯ್ ಮಾಡಿದ್ರವ ಹಲೋ ಅಕ್ಕನ ಅಲ್ಲಿ ಮೊದಲ ಒಂದ್ ಕೈಲಿ ನೋಡಲ್ಲ ತ್ಯಾಕ ಹೊಡೆದಾನ ಗಿಡ.
ಅಯ್ಯ, ನಂಗ್ ಗೊತ್ತಿರ್ಲಿ ಬಿಡು, ನನ್ನ ಸಲುವಾಗಿ ಅಲ್ಲಿ ಕೂತಿ ಅಂತ.
ಅಣ್ಣ ನೀ ಜೂ ಮರ ಹಾಕ ಏನಾರ ಹಾಕ, ಅಲ್ಲಿ ಕ್ಲಿಯರ್ ಬರ್ಲಿಲ್ಲ ಅಂದ್ರೆ ತೆಳಗ ಬಾ, ದಯವಿಟ್ಟು ಕೈ ಬಿಡಬಾರ್ದನ್ನ.
ಹಾ,
Okay, thank you.
ನಮ್ಮ ಖದರ್ ಅಂದ್ರ ಹಿಂಗೆ ಇರುತ್ತ.
ನಿನಗೆ ಯಾರು ಏನಂದ್ರಿ?
ಅಂದ್ರ ಶಾಕ್ ಅದೆಲ್ಲ ನಮ್ಮ ಪವರ್ ಅದ.
ಶಾಕಲ್ಲ, ಹೊರಗ ಬಾ ಹೊರಗ ಬಾ, ಹೊಸರು ಬಂದ್ರೆ ನೀ ಎಲ್ಲಿರ್ತಿ?
ಅದು ಮನ್ಯಾಗ ಕೂತಿರ್ತಾರಲ್ಲ, ಹೊರಗ ಬಾ ಮಾವ, ಜಿಗದ್ ಬಾ, ಲೆಗ್ ಪೀಸ್ ತಿಂದ ಬಾ, ಗೇಟ್ ಹಾರಿ ಬಾ ಅಂತ ನಾ ಹೇಳಿದ್ದು ಹೌದಲ್ಲ
Thank you. ಅದಕ್ಕ ಹೊರಗೆ ಬಂದನ ಮಾವ ನೋಡಲ್ಲಿ,
ಮಾವ?
ಜಳಕೆ ಮೆಂಬರ್ ಅದ ನೋಡಲ್ಲಿ.
ಹಾಯ್, ಹಲೋ, how you?
ಆಮೇಲೆ ಹಲೋ ಅನ್ನೋ ಒಂದ್ ಕಾಂಕ್ರೀಟ್ CC road ನಿಮ್ಮ ಮನೆ ಮುಂದ.
ನಮ್ಮ ಹೆಣ್ಮಕ್ಳು ಅದ್ರಿಲ್ಲ ಎಲ್ರು ಒಂದ್ಸಲ ನಮ್ಮಲ್ಲಿ ಟೈಗರ್ ಚಪ್ಪಾಳೆ ಕೊಡ್ಬೇಕು. ನಮ್ಮ ಹೆಣ್ಮಕ್ಳು ಯಾವತ್ತೂ ಸುಮ್ಮಿರ್ಬಾರ್ದು, ಗರ್ಜನೆ ಗರ್ಜನೆ ತೋರಿಸ್ಬೇಕು ಅವಾಗ ಅವಾಗ.
ಏ ನೋಡಲ್ಲಿ ಯಾವ್ದನ್ನ ವಾ ವಾ ಏನು ಚಪ್ಪಾಳೆ ಯವ್ವ ಗಿಡದ.
ಇಲ್ಲ ಅಂದ್ರೆ ಅಸಹ್ಯ ಮಾಡ್ತಾರ.
ಏ ಅವಿ, ಏ ನವಿಲ್ ನವಿಲ್, ಏಯ್ ಅವ್ ಗಂಡ ನವಿಲ್ ಬಿಡ, ಅವನೇನ್ ಮಾಡ್ತಿ?
ನಾವಿಲ್ಲ.